ಮತ್ತೇನ್ ಸಾಕಿದ್ದ ಆಕಳ ಆಕಳ ಶಬಾಷ್ ಈಕಿ ಹತ್ತು ರೂಪಾಯಿ ಕೊಡ ಮುಗಿಸ್ಬೇಕು ಅನ್ನೋದು ಇಲ್ಲ ನಿಂತಲ್ಲಿ ಹಾಗೆ ಮನಿ ಒಳಗ ಒಂದ ಆಕಳ ಸಾಕಿದ್ದ ಹೌದು ಇವ್ರ ಲಕ್ಷ ಇಲ್ಲೇ ಐತಿ ನೋಡಾಕ್ ನಾ ಚೆಕ್ ಮಾಡಿನಿ ಮನಿ ಒಳಗ ಒಂದ್ ಆಕಳ ಸಾಕಿದ್ದ ಹೌದು ಆಕಳ ಗಾಬ್ಬೆತ್ ಗರ್ಭಿಣಿ ಎತ್ತ ಹಾ ಅದಕ್ಕ ಈಗ ಇಳಿತೈತಿ ಆಗ ಇಳಿತೈತಿ ಈಗ ಇಳಿತೈತಿ ಅಂತ ಬೆಳತನ ಗಂಡ ಬೆಳಿಗ್ಗೆ ಆರು ಗಂಟೆ ಆದ್ರೂ ಆಕಳು ಇಳಿಲಿಲ್ಲ ಬೆಳಿಗ್ಗೆ ಆರು ಗಂಟೆ ಹೆಂಡತಿ ಅಂತ ಬರ್ತಾಳು ಬೆಳತನ ಕುಂತದಿನ್ನು ಇಳದಿಲ್ಲ ಇಲ್ಲ ನಾನು ನೋಡ್ಕೊಂತ ಕುಂದೂ ನೀ ಜಳಕಾರ ಮಾಡಿ ಹೇಳಿ ಹೆಂಡತಿ ಗಂಡನ ಒಳಗ್ ಕಳ್ಸಳು ಗಂಡ ಎಲ್ಲಾ ಅರಿವಿ ಕಳೆದ ಜಳಕಾ ಮಾಡಾಕದ ಆಕಳ ಇಲ್ಲಿ ಇಳಿದ್ ಬಿಡ್ತಿ ಹೆಂಡತಿ ಒಳಗ್ ಗಂಡನ್ ಏ ಏತಮ್ಮ ಏ ಇವ್ರು ಇವರು ಆಟ ಕಾಡಾಕ್ತಾರ ಹೌದಾ ಆ ಸಮಯದೊಳಗ ಆಕಳ ಇಳದು ಬಿಡ್ತು ಬಿಡ್ತು ಹೆಂಡತಿ ಒಳಗೆ ಗಂಡನ ಹೋದ ಗಂಡ ಅಂಶರ ನಿನ್ನೆ ರಾತ್ರಿ ಅಂದ ದ ಕೊತ್ತಿದ್ದ ಆಕಳು ಇಳದಂತೆ ಹೇಳಿ ಬಡಾ ಬಡಾ ಮ್ಯಾಗಿಂದ ಅಂಗಿ ಒಂದ ಹಾಕೊಂಡಿದ್ದ ಬಡ್ಡನ್ನ ಮರ್ತ ಹಾಗೆ ಓಡಿ ಬಂತ ಓಡಿ ಬಂತ ಓಡಿ ಬಂದ ಹೌದು ಓಡಿ ಬಂತ ಕುಣ್ಲೇ ಆಹಾ ಬಂಗವನ ಆಕಳ ನೋಡಿದ ಹೌದು ಆಕಳು ಇಳದಿತ್ತು ಇಳಿತ್ತು ಏನು ಇಳದಂತೆ ನೋಡಬೇಕು ಹೋಗಿ ನೋಡ್ತಾನ ಹೋರಿ ಇಳದಿತ್ತು ಹೊರಿ ಇಳಿದುಬಿಟ್ಟ ಇನ್ನು ಹೋರಿ ಇಳ್ದತಿ ಇನ್ನು ಹೋರಿ ಊರಿಗೆ ತೋರಿಸಿ ಹೋರಿ ಎತ್ಕೊಂಡು ಬಗಲಾಗಿ ಹಿಡ್ಕೊಂಡು ಹಿಡ್ಕೊಂಡಿಡ್ಕೊಂಡ ಊರಾಗ ಇನ್ನು ಹೋರಿ ಎಲ್ಲ ಹೊಂಟ ಹೌದಾ

ವಾಪಸ್ ಮಣಿಗೆ ಹೋದ ಹೌದಾ ಹೆಂಡತಿ ಮನೆ ಯಾಕೆ ಕೇಳ್ತಾಳ ಏನ್ ಅತ್ತ್ರಿ ಏನ್ರೀ ಇದಾ ಇದು ನಾನು ಹೋರಿ ಯಾರು ಅವಾಗ ಮಂಗ್ಯಾ ಹಳೆ ಮಂಗ್ಯಾ ಬಗಲನ್ ಹೋರಿ ಏನು ಮಾಡ್ತಿ ನೀನು ಮುಂದಿನ ಅಟಾ ವಮ್ಮಿಂದ ನಾ ಮಾತಾಡದ ಬಗಲ ಅದಕ್ಕ ನಾನು ಇರಿಯಾರ್ ಮೊದಲ ಮಾತಾಡಬೇಡ ಅಂತ ಅಂದಿರನ್ ಸುಮ್ ಬಾಯ್ ಜಗ್ ಯಾಕೋ ಸಭೆ ಒಂದ ಸ್ವಲ್ಪ ಸಭೆ ಆಗಿತ್ತು ಹೌದು ಅದಕ್ಕ ಇನ್ನ ಕೊನೆಯದಾಗಿ ಮಂಗಳ ಕಾರ್ಯ ಮಾಡುವಂತ ಸಮಯ ಆಹಾ ನೋಡಿ ಒಂದು ವಿಚಾರ ಹೇಳ್ತೀನು ಕಣ್ಣು ಯಾ ಕೋರೆ ಕಡತ ಕಾಕಾ ಬಾ ಕಣ್ಣೋಟ ಅತ್ತದವ ನಿನ್ನ ಯಾವ ಆದಾಗ ಮಟ್ಟಣ ಮಾರಬಹುದು ಮಾರ ತಗಡು ಮಾರಬಾರ್ ಇದು ಬಂಗಾರದ ಜಾಗ ಬಂಗಾರದಷ್ಟು ಬಂಗಾರಗಳನ್ನ ಬಾರ ಮಾಡಿ ಸ್ವಲ್ಪ ಅಲೆಟ್ ಇಲೆಟ್ ಕಪ್ಸಾಕ ಒಂದೊಂದು ಇಟ್ಟು ತಗಡು ಮಾರಾಯ್ತಿವಿ ಹೌದಾ ಅದಕ್ಕೆ ವಿಚಾರ ಹೆಂಗೈತೆ ಅಂದ್ರೆ ತಗಡಿನ ಸುದ್ದಿನ ಹೇಳಂದ್ರೆ ಮುಗಿ ಮುಡ್ತೈತಿ ಅದನ್ನ ಆಕ ನಮ್ಮ ಕಡೆ ಬಂದಾಗ ಹೇಳುನು ಅದಕ್ಕೆ ವಿಚಾರ ಹೆಂಗೈತೆ ಅಂದ್ರೆ ನಮ್ಮ ಹಿರಿಯರ್ಗಿನ ಕೊನೆಯದಾಗಿ ಎರಡು ಎರಡು ವಿಷಯವನ್ನು ಹೇಳಿ ನಮ್ಮ ಮಂಗಳ ಕಾರ್ಯಕ್ಕೆ ಬರ್ತೀವಿ ಏನಪ್ಪಾ ಅದು ಕೇಳಿದ್ರೆ ಗಂಡು ಹೆಚ್ಚೋ ಹೆಣ್ಣು ಹೆಚ್ಚೋ ಸಾಕಷ್ಟು ಗೀಗಿ ಪದಗಳನ್ನು ಕೇಳಿರಿ ಕೇಳ್ಯಾರ ಈಗ ಬಂದ ಚೌಡಿಕಿ ಪದಗಳನ್ನು ಕೇಳಿದ್ರಿ ಹೌದು ಪುರಾಣ ಪುಸ್ತಕಗಳನ್ನು ಓದ್ಕೊಂಡಿರಿ ಯಾವ್ದು ಹೆಚ್ಚ ಯಾವ್ದು ಕಡಿಮೆಲ್ಲಾ ಗೊತ್ತಿದ್ದ ಮಾತಾ ಇದೊಂದು ಮನರಂಜನೆ ಕಾರ್ಯಕ್ರಮ ಹೌದು ಹೌದಾ ಇಲ್ಲಿ ಆ ಗಂಡ ಮಗನು ಅಷ್ಟೇ ನಿಮ್ಗ ಈ ಹೆಣ್ಣು ಮಗಳು ಅಷ್ಟೇ ಎರಡು ಮಕ್ಕಳನ್ನ ಸಾಲಿ ಕಲಿಯಲಾಕ್ ಸಾಲಿ ಒಳಗೆ ಹಾಕ್ಯರಿ ಹಾಕಿ ಸಾಲಿ ಒಳಗೆ ಯಾವ ಮಗ ಅಭ್ಯಾಸ ಕಡಿಮೆ ಮಾಡ್ಯಾನ ಅವಾಗ ಬಡಿಗಿ ಅಭ್ಯಾಸ ಯಾರು ಚಲೋ ಮಾಡ್ಯಾರ ಅವರಿಗೆ ಎರಡು ಮಕ್ಕಳ ನಿಮ್ಮೇ ಹೌದು ಅದಕ್ಕೆ ಅಭ್ಯಾಸದ ವಿಷಯವನ್ನು ತಿಳ್ಕೊಳ್ಳೋಗೋಸ್ಕರ ನಾವು ನೀವು ಈ ಕಾರ್ಯಕ್ರಮವನ್ನು ಮನೋರಂಜನೆ ರೂಪದೊಳಗೆ ತಂದಿವಿ ಗಂಡ ಬೆಟ್ಟ ಹೆಣ್ಣಿಲ್ಲ ಹೌದು ಹೆಣ್ಣು ಬೆಟ್ಟ ಗಂಡ ಗಂಡಿಲ್ಲ ಹಕ್ಕಿ ಪಕ್ಷಿಗೆ ಜೋಡ ಗಿಡ ಗಂಟಿಗೆ ಜೋಡಿ ಹೆಣ್ಣ ಗಂಡಿಗೆ ಜೋಡ ಎಡಗೈಗೊಂದು ಬಲಗೈ ಜೋಡ ಗಂಡಗೊಂದು ಹೆಂಚಿ ಜೋಡ ಯಾರ ವಿದ್ಯಾವಂತರದಾರೋ ಅವರೇ ಹೆಚ್ಚ ಹೆಚ್ಚ ಹೌದಾ ಅದಕ್ಕೆ ನಾನು ಒಂದೇ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ ತಾಯಿ ಸುಮಾರು ಇಲ್ಲ ತಾಯಿ ಬದಲು ಹೇಳನು ನಾನು ಒಂದೇ ಹೇಳ್ತನ್ರಿ ಯಾರಾ ಏನ್ರೀ ಕೊನೆದಾಗಿ ಮುಗಿಸುವಂತ ಘಟ್ಟದೊಳಗೆ ಅಹಾ ಗಂಡರ ಹೆಚ್ಚಿರಲಿ ಹೆಣ್ಣರ ಹೆಚ್ಚಿರ್ಲಿ ನಾವ ಇಲ್ಲಿ ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋದ ನಂತರ ಹೌದು ನಮ್ಮ ಕಮಿಟಿ ಹಿರಿಯರೆಲ್ಲ ಏನನ್ಬೇಕು ಏನನ್ಬೇಕು ರೀ ಈ ಅಪ್ಪಿ ಸುಮ್ಮ ಕುಂಡ್ರಲಿ ಲಾಸ್ಟ್ ಬರತೆ ಕಪ್ಪ ಕೊಡ್ರಿ ಎರಡು ಮಾತು ಮಾತಾಡಿ ಸುಮ್ಮ ಕುಂದ್ರು ಹೌದಾ ಹೌದು ಕೊನೆ ಘಟ್ಟದೊಳಗೆ ಅಹಾ ಗಂಡರ ಹೆಚ್ಚಿರಲಿ ಹೆಣ್ಣರ ಹೆಚ್ಚಿರಲಿ ಇರ್ಲಿ ಹೌದಾ ಹೌದು ನಾವು ನೀವು ಎಲ್ಲ ಕಾಲ ಕೆಟ್ಟೈತಿ ಐತಿ ಕಾಲು ಕೆಟ್ಟ ಕಾಲು ಅಂತೀವಿ ಹೌದು ಕಾಲ ಕೆಟ್ಟಿಲ್ಲ ಮನುಷ್ಯನ ತಲೆ ಕೆಟ್ಟ ತಲಿ ಕೆಟ್ಟೈತಿ ಹೆಂಗಪ್ಪ ಒಂದೇ ಒಂದೇ ಮಾತನ್ನ ಹೇಳಿ ಬಿಡ್ತನ ಕಾರ್ಯಕ್ರಮ ಮುಗಿಸಿ ನಾವು ಮನಿಗೆ ಹಾದ ನಂತರ ಇಲ್ಲಿ ಕಮಿಟಿ ಹಿರಿಯಾರ್ ಏನ್ ಅನ್ಬೇಕು ಏನಪ್ಪಾ ಎರಡು ಒಳ್ಳೆ ಮೇಳಗಳನ್ನ ತರಿಸಿದ್ವು ಅವ್ರ ಹಾಡುವಂತ ಹಾಡುಗಳನ್ನು ಕೇಳಿ ಅವ್ರ ಮಾತಾಡುವಂತ ಮಾತುಗಳನ್ನು ಕೇಳಿ ಇಲ್ಲಿ ಬಾಳೆ ಬಿಟ್ಟ ಅವ್ರ ಬಾಳೆ ಮಾಡ್ಲಾಕ್ ಹತ್ಯಾರ ಬಾಳೆ ಬ್ಯಾಡ್ ಅಂದ ಅವ್ರು ಸಂಸಾರ ಮಾಡ್ಲಾಕ್ ಅನ್ಬೇಕು ಅನ್ಬೇಕು ಅದನ್ನ ಬಿಟ್ಟು ನಾವು ಕಾರ್ಯಕ್ರಮ ಮಾಡಿ ಮನಿಗ್ ಹಾದ ನಂತರ ಅವೇನೋ ಎರಡು ಮೇಳ ತಂದಿದ್ರಪ್ಪ ನೋಡ್ಕೊಂಡು ಚೌಡಿಕೆ ಅವ್ರ ಅಂತೇಳಿ ಹೇಳಿ ಅವ್ರ ಹಾಡು ಹಾಡ ಕೇಳಿ ನಮ್ಮ ಇದ್ದ ಬಾಳೆಗಳ ಒಡೆದು ಎಡ್ ಆಗ್ಯಾವು ಅವು ಅದಕ್ಕಾಗಿ ಹೌದು ಕಾಲ ಕೆಟ್ಟಿಲ್ಲ ಮನುಷ್ಯನ ತಲಿ ಕೆಟ್ಟ ಹೌದು ಅಂತ ಪಾತಿ ಹೆಂಗ್ರಿ ಇಬ್ಬರ ತಂದಿ ತಾಯಿ ಎರಡು ಗಂಡ ಮಕ್ಕಳಿದ್ದು ಹೌದು ಇಬ್ಬರ ತಂದಿ ತಾಯಿ ಎರಡು ಗಂಡ ಮಕ್ಕಳಿದ್ದು ಎರಡೂ ಗಂಡ ಮಕ್ಕಳ ವಿಜಾಪುರದಂತ ಸ್ಕೂಲಿಗೆ ಸಾಲಿ ಕಲಿಸಬೇಕಂತ ತಾಯಿಂದ ತಾಯಿ ಕಳಿಸಿದ್ರು ಹೌದು ಬೇಕು ರಾಕ್ ಬೇಕಾಗ ಸಾಲ ಮಾಡಿ ಸಾಲ ಮಾಡಿ ಆಸ್ತಿ ಮಾರಿದ್ರು ಹೌದು ಮಣಿ ಮಾರಿದ್ರು ಕೊನೆಗೆ ಬಂದು ಭಿಕ್ಷಾ ಬಿಡ್ಲಾಕ್ ಬಂದ್ರು ಹೌದಾ ಅವಾಗ ತಂದೆ ತಾಯಿ ಭಿಕ್ಷಾ ಬಿಡ್ಲಾಕ ಬಂದ್ರ ಅಲ್ಲಿ ಮಕ್ಕಳಿಗೆ ನೌಕರಿ ಸಿಕ್ಕಿತ್ತು ಸಿಕ್ಕಿತ್ತು ಎಂತ ನೋಕರಿ ಒಬ್ಬ ಮಗಗ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪಗಾರ ಪಗಾರ ಐತಿ ನಮ್ಮ ದೇಶದಾಗಲ್ಲ ಸಿಕ್ಕಿತ್ತು ಸಿಕ್ಕ ಇಬ್ಬರಿಗೆ ನೌಕರಿ ಸಿಕ್ತು ಅಲ್ಲಿ ತಂದೆ ತಾಯಿ ಓಣಿ ಪುಲ್ ಖುಷಿಯಾಗಿ ಜನಕ್ಕೆಲ್ಲ ಹೇಳ್ಕೊಂತ ಹೋಗ ನಮ್ಮ ಮಕ್ಕಳಿಗೆ ನೌಕರಿ ಸಿಕ್ಕ ಲಕ್ಷ ರೂಪಾಯಿ ಪಗಾರ ಐತಿ ಪಾದ ಮಣಿ ಒಳ್ಳೆ ತರ್ತಾರ ಹಾದ ಆಸ್ತಿ ಹೊಳ್ಳೆ ತರ್ತಾರ ನಾವೇನು ಚೆನ್ನಾಗಿರ್ತಿವಿ ಓದ್ತಿವ್ರು ತಂದೆ ತಾಯಿ ಮಂದಿ ಹೇಳ್ಕೊಂತ ಹೊಂಟಾರ ಅಲ್ಲಿ ಮಕ್ಕಳು ಎರಡು ಲವ್ ಮಾಡಿ ಮದುವೆ ಆಗಿ ಹೊರ ದೇಶಕ್ಕೆ ಹೋಗ್ಯಾವು ಹೌದು ಅವಾಗ ತಾಯಿ ತಂದಿ ಭಿಕ್ಷಾ ಬಿಡ್ಕೊಂತ ಭಿಕ್ಷಾ ಬಿಡ್ಕೊಂತ ಆರ್ ತಿಂಗಳ ಕಳದ್ರು ಆರನೇ ತಿಂಗಳಿಗೆ ಹೌದು ಅಪ್ಪ ಸತ್ ಸತ್ರಿ ತಾಯಿ ಪತ್ರ ಮಕ್ಕಳಿಗೆ ನಿಮ್ಮ ಬರಿತಾಳಿ ಸತ್ತ ಮಣ್ಣು ಕೊಟ್ಟು ಹೋಗ್ರಿ ಹೋಗ್ರಿ ಪತ್ರ ಮೂರ್ ದಿವಸಕ್ ಹೋಗಿ ಹೊರದೇಶ್ ಮುಟ್ ರೀ ಮೂರನೇ ದಿವಸಕ್ಕ ಸಣ್ಣ ಮಗ ಒಬ್ಬ ಕೇಳ್ತಾಳ ಕೇಳ್ತಾಳಿ ನಿಮ್ಮ ಅಣ್ಣ ಯಾಕೆ ಬರ್ಲಿಲ್ಲ ಯಾಕೆ ಬರ್ಲಿಲ್ಲ ನನಗ ಗೊತ್ತಿಲ್ಲಮ್ಮ ನಾವ್ ಒಬ್ನ ಬಂದನಿ ಒಬ್ಬ ಬಂದನಿ ನಾಳೆ ಬರ್ತಾಳಿ ಬರ್ತಾನ ಆಡದ ಅಂತ ಹೇಳಿ ಹೇಳಿ ಸತ್ತ ಏನವನ್ನು ಒಂದು ವಾರ ಇಟ್ರು ಇಟ್ರು ದೊಡ್ಡ ಮಗ ಬರಲಿಲ್ಲ ಬರಲಿಲ್ಲ ಸಣ್ಣ ಮಗ ಜಗಳ ತಗೀತಾನ ಜಗಳಾ ತಗೀತಾನ ಏ ತಾಯಿ ತಾಯಿ ಏ ತಾಯಿ ಹೌದು ಎರಡು ದಿನ ಇಡ್ತಿದ್ರು ಎರಡು ದಿನ ಇಡ್ತಿ ಒಂದು ವಾರ ಆಯ್ತನಾ ಬಂದು ಹೌದು ನಡಿ ಮಣ್ಣು ಕೊಡು ನಡಿ ನಡಿ ಅಂದ ಅವಾಗ ತಾಯಿ ಹೇಳ್ತಾಳು ಏನತ್ತ್ರಿ ಹಿರಿಯ ಮಗ ತಂದೆಯ ತಲಿ ಹಿಡಬೇಕನ್ನು ಪದ್ಧತಿ ಪದ್ಧತಿ ಐತಿ ನಿಮ್ಮ ಅಪ್ಪನ ಮೂತಿ ಮರಳಿ ಮರಳಿ ಸಿಗಂಗಿಲ್ಲ ಮಣ್ಣಿನ ಒಳಗೆ ಹೋದ್ರೆ ಒಮ್ಮೆ ಮುಗಿತ್ತು ಮುಗಿತ್ತು ಅದಕ್ಕೆ ನಾಳು ನಾಡೋದ ಬರ್ತಾನ ಇನ್ನೊಂದ್ ಸ್ವಲ್ಪ ತಡಿ ಅಂದಳು ಅಂದ್ಳು ಅವಾಗ ಸಣ್ಣ ಮಗ ಸಿಟ್ಟಿಗೆ ಬರ್ತಾನೆ ಅನ್ನ ಬರುದಿಲ್ಲ ಮಣ್ಣು ನಡಿ ಕೊಡಿಯಿಂದ ಯಾಕೆ ಬರುದಪ್ಪಾ ಅಂದ್ರು ಅವನು ನಾನು ಮಾತಾಡ್ಕೊಂಡು ಅಪ್ಪ ಸತ್ತಾಗ ನೀ ಹೋಗು ಅವು ಸತ್ತಾಗ ನಾ ಹೋಗ್ಕೊಂಡು ಜಗತ್ತಿನೊಳಗ ಹೌದು ಹಿಂಗ ಮನುಷ್ಯನ ಕಾಲು ಕೆಟ್ಟೈತಿ ಅಂತ ಮನುಷ್ಯನ ತಲಿ ಕೆಟ್ಟೈತಿ ನಾವು ನೀವು ಜಗತ್ತಿನೊಳಗ ಮಕ್ಕಳಿಗೆ ಶಿಕ್ಷಣ ಜೊತೆಗೆ ಶಾಲೆ ಕಲಸುದ್ರ ಜೊತೆಗೆ ನಮ್ಮ ಸಮಾಜದ ರೀತಿ ರಿವಾಜ ಬುದ್ಧಿ ಸಂಸ್ಕಾರವನ್ನು ಕಲಿಸಬೇಕಾಗಿ ಗಂಡರ ಹೆಚ್ಚಿರಲಿ ಹೆಣ್ಣರ ಹೆಚ್ಚಿರ್ಲಿ ಮುಂದಿನ ಪೀಳಿಗೆ ಯಾವತ್ತು ಈ ಸಂಸ್ಕಾರವನ್ನ ಈ ರೀತಿಯನ್ನ ರಿವಾಜವನ್ನ ಸಮಾಜದ ರೀತಿ ರಿವಾಜ್ಗಳನ್ನು ಕಲಿಬೇಕಾಗಿತ್ತು ಕಲೀಬೇಕಾಗಿ ಅದಕ್ಕೆ ನಾವು ಹೇಳುದು ಒಂದೇ ಒಂದ ಏನ್ರಿ ಒಳಗ ಮೊದಲ ತಂದೆ ತಾಯಿನ ದೇವ ತಂದೆ ತಾಯಿಯ ಪೂಜೆಯನ್ನ ಮಾಡಿದ್ರೆ ಕಾಶಿ ವಿಶ್ವನಾಥ ನಮ್ಮ ಮನೆಗೆ ಬರ್ತಾನೆ ನಾವು ಕಾ ತಂದೆ ತಾಯಿಯನ್ನು ಹೊರಗಡೆ ಹಾಕಿ ಕಾಶಿ ವಿಶ್ವನಾಥ್ ಕೋಟಿ ಹಾಕಿದ್ರು ವಿಶ್ವನಾಥ ನಮ್ಮನ್ನ ನೋಡ್ಲಾಕ ಬರಂಗಿಲ್ಲ ಬರಂಗಿಲ್ಲ ಅದಕ್ಕೆ ದಯವಿಟ್ಟು ಹೌದು ಕಲ್ಲ ದೇವರಲ್ಲ ಮಣ್ಣ ದೇವರಲ್ಲ ಕಟ್ಟಿಗೆ ದೇವರಲ್ಲ ಮನೆ ಒಳಗ ತಂದೆ ತಾಯಿನ ಮೊದಲ ದೇವರ ಇನ್ನೂ ತನಕ ಮಾಡಿದ ಕಾರ್ಯಕ್ರಮದೊಳಗೆ ನಮ್ಮ ಕೆಲವೊಂದಿಷ್ಟು ವಿಷಯಗಳ ಹೌದು ಕೆಟ್ಟು ಬಂದವು ಚಲೋನು ಬಂದಾವೆ ಊಟಕ್ಕೆ ಕೂತಾಗ ಚಲೋನು ಇರ್ತತಿ ಸುಮಾರು ಹೌದು ನಾವು ನಾವು ಮಾತಿನೊಳಗೆ ಒಳ್ಳೆ ವಿಚಾರಗಳನ್ನ ತಾವು ತೊಡಗಿಸಿಕೊಂಡು ಕೆಟ್ಟ ವಿಚಾರಗಳನ್ನ ತೆಗೆದಿಟ್ಟ ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ಏನಾದರೂ ತಪ್ಪ ತಡೆಯಾದ್ರೆ ಈ ಗ್ರಾಮಸ್ಥರು ಕ್ಷಮೆ ಕೊಡ್ಬೇಕಂತ ಹೇಳಿ ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಹೌದು ಬಹುಶಃ ನೀವು ಕುತ್ತುದು ನೋಡಿ ನಮಗೂ ಬಿಡ್ಲಾಕ್ ಮನಸ್ಸಿಲ್ಲ ನಾವು ಇವತ್ತಿಗೆ ನಲ್ವತ್ತು ಇವತ್ತಿಗೆ ಕಾರ್ಯಕ್ರಮ ಇಲ್ಲ ಅಂದ್ರೆ ಒಂದು ಹದಿನೇಳರಿಂದ ಹದಿನೆಂಟು ದಿವಸ ಆಯ್ತು ಹೌದು ನಾವು ಬರುವ ಬಹುಶಃ ನಮ್ಮ ನೋಡಿರ್ಬೇಕು ಇವ್ರೇನ ಕಬ್ಬು ಕಡಿ ಮ್ಯಾಳದಂತಿದ್ರಿ ನೀವು ಯಾಕಂದ್ರೆ ನಿಮ್ಮನ್ನು ನೋಡಿದ ಬಳಿಕ ಇಲ್ಲಿ ಇರತಕ್ಕಂತ ಜನರ ಮನಸ್ಸನ್ನು ನೋಡಿದ ಬಳಿಕ ನಮ್ಮ ಹದಿನೇಳು ಹದಿನೆಂಟು ದಿವಸದ ಎಲ್ಲ ಹೋಗಿತಿ ಮುಂದೊಂದು ದಿನ ಕಾರ್ಯಕ್ರಮ ಬಂದಾಗ ಇದಕ್ಕಿಂತ ನಾವು ಯಶಸ್ವಿಯ ಕಾರ್ಯಕ್ರಮ ಇದಕ್ಕಿಂತ ಕಾಮಿಡಿ ಆಗಿ ಇದಕ್ಕಿಂತ ಅತ್ಯುತ್ತಮವಾಗಿರ್ತಕ್ಕಂಥ ವಿಷಯಗಳನ್ನ ತಮ್ಮ ಜೊತೆ ಚರ್ಚೆ ಮಾಡ್ತೀವಿ ಇನ್ನ ನಾವು ಮಂಗಳ ಕಾರ್ಯ ಮಾಡಕ್ ನಮ್ಮ ಕಮಿಟಿ ಹಿರಿಯರ ताव अपणे कोटली स्टेज कडे बरं विनंती.